ಮರ್ತಾನ, ಯಾರಿಗೇನು ಕೊಡಬಾರ್ದು ಕೊಟ್ಟಿಲ್ಲ.
ಹೌದು.
ಕೊಟ್ಟವ ಏನು ಮಾಡ್ಯಾನ?
ಏನ್ ಮಾಡ್ಯಾನ?
ಭಗವಂತಗ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸಿಟ್ಟಾನ. ಅವನಲ್ಲಿ ರೊಕ್ಕದ
ಅವನಲ್ಲಿ ರೊಕ್ಕದ ರೂಪಾಯದ ಶ್ರೀಮಂತಿಗೆ ತುಂಬಿ ತುಳುಕಲಕತ್ತದ.
ಮಾಡ್ಯಾನ, ಮ್ಯಾಗ ಬಂಗಾರದ ಕಳಸಿಟ್ಟಾನ ಗುಡಿಗೆ. ಅವ ಭಗವಂತನ ಪೂಜೆ ಮಾಡ್ತಾನ.
ಇದು ರೊಕ್ಕ ಇದ್ದವ.
ಇನ್ನ ಬಡ ಮನುಷ್ಯ, ಗರೀಬಿ ಮನುಷ್ಯನಲ್ಲಿ ರೊಕ್ಕಿಲ್ಲ, ಅವನು ಗುರುನಾಥನ ಸೇವಾ ಮಾಡ್ಬೇಕಾಗ್ಯದ, ಅವನು ಒಂದು ಗುಡಿ ಕಟ್ಟಬೇಕಾಗ್ಯದ.
ಹೌದು. ಅವ ಎಂತ ಗುಡಿ ಕಟ್ಟುದೈತಿ?
ರೊಕ್ಕಿದ್ದವ ಎಂತಾದ ಕಟ್ಟ್ಯಾನ?
ಹೌದು, ಬಂಗಾರದ ಕಳಸ.
ಇಟ್ಟಾನ.
ಹೌದು.
ಹೌದಿಲ್ಲ?
ಹೌದು.
ಇನ್ನು ಈ ಬಡ ಮನುಷ್ಯನು ಒಂದು ಗುಡಿ ಕಟ್ಟ್ಯಾನಂತಾನ ಬಸವಣ್ಣ.
ಅದು ಎಂತ ಗುಡಿ ಬಾಬಾ?
ಯಾವ ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಈ ಶರೀರಕ್ಕೆ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣನವರು ದೇಗಲ ಅಂತ ಕರೆದಾರ.
ಹೌದು.
ಹೆಂಗ ಇದಕ್ಕೆ ದೇಗಲ ಮಾಡ್ಯಾರ ಕೇಳ್ರಿ.
ಹೆಂಗ?
ಕಾಲು ಒಯ್ದು ಕಂಬ ಮಾಡಿದ್ರು.
ಹೌದು.
ಕೀವ ರಕ್ತ ಮಾಂಸ ತುಂಬಿರ್ತಕ್ಕಂಥ ಈ ಶರೀರಕ್ಕೆ ದೇಗಲಂದ್ರು.
ಹೌದು.
ನಮ್ಮ ನಿಮ್ಮ ತಲಿ ಮಸ್ತಕ ಇದೇ ಹೊನ್ನಿನ ಕಳಸಂತ ತಿಳಿ ಆತ್ಮ ಅನ್ನುವಂಥ ಪರಮಾತ್ಮ ಈ ಶರೀರದೊಳಗೆ ಸದಾ ಬಂದು ವಾಸ ಮಾಡತ್ತೇಳಿ ಒಬ್ಬ ಬಡ ಮನುಷ್ಯ ಅನ್ನೋ ಒಂದು ಗುಡಿ ಕಟ್ಟಿಸ್ಯಾರ.
ಹೌದು.
ಅದಕ್ಕೆನ್ನ ಆತ್ಮೀಯ ಬಂಧುಗಳೇ,
ನಮ್ಮ ನಿಮ್ಮ ಕಟ್ತಾರ ನೋಡ್ರಿ, ತಡಿ ಸುದ್ದ ಕಟ್ಟಲ್ಲ, ಗುಡಿ ಕಟ್ಟೋದು ಬಿಡ್ರಿ.
ಅದಕ್ಕೆ ಬಸವಣ್ಣ ಇಲ್ಲಿ ಪ್ರತಿ ವರ್ಷದಂತೆ ಯಾವ ಆದಿಶಕ್ತಿ ಸ್ವರೂಪಿ ಮುದುಕ್ ಹೇಳ್ತಿರ್ತಕ್ಕ ವಯಸ್ಸಾಗ್ಯಾವ, ಒಂದ್ ಸ್ವಲ್ಪ ಉಸುಲು ಹಿಡಿದು ಹಿಡಿದು ಮಾತಾಡ್ತದ, ನೀವೇನ್ ತಪ್ಪು ತಿಳ್ಕೊಬೇಡ್ರಿ.
ಹೌದ್. ಈ ಮುತ್ಯಾಗ ಮ್ಯಾಗ ನಿಂತು ಮಾತಾಡೋ ಮುತ್ಯ ವಯಸ್ಸಾಗ್ಯಾದ, ಟೀಕದ.
ಹೌದು. ಹಾ, ಇನ್ನ ಒಂದ್ರಿ ನಮ್ದೊಂದು ಕಂಡೀಷನ್ ಅದ.
ಹೆಂಗ?
ಮೊದಲ
ಏನು?
ಕಲಾವಿದರಿಗೆ ಕಲಾವಿದರಿಗೆ ಬಾಯಾಲಿ ಜ್ಞಾನದಾಗ ಜಗಳ ಅಲ್ಲಿ ಕರೆ ಕಡೆಕಿನವ್ರು ಎದ್ದು ಬರಬೇಡ್ರಿ.
ಹಾ, ಯಾರು ಬರ್ಬೇಡ್ರಿ, ನಮ್ಮ ಕುಸ್ತಿ ನಮಗೆ ಹತ್ತಿರ್ಬೇಕು, ಬಾಳಿಕೆ ಕುಸ್ತಿ ಆಬಾರ್ದು.
ಹೌದಿಲ್ರಿ? ಹಿಂಗಿರ್ತದ, ಏನು ಗಡಿ ಗಡಿಗೆನೆ ಬಿದ್ದಿರ್ತದ.
ಹೌದು.
ಖರೆ ಕೂತ್ ನೋಡ್ಲಕತ್ತೀರಿ, ಎಡ್ಡು ಮಕ್ಕಳು ನಿಮ್ಮವೇ ಅದಾವ.
ಯಾರು?
ಇರ್ಲಿ, ಸಮಾಧಾನದಿಂದ ಹೋಗುವುದದ.
ಹೌದು. ಹೌದು.
ಅವ್ರು ಹೇಳಿದ್ರು ಮೂರು ಸರಿ ಭಂಡಾರ ಕೊಟ್ರು, ಮೂರು ಸರಿ ಸುಳ್ಳು, ಎರಡು ಸರಿ ಸುಳ್ಳಾಯ್ತು, ಮೂರನೇ ಸರಿ ಬಂದು ಹಾಡ್ಲಕತ್ತಿ.
ಹೌದು.
ಇಲ್ಲ, ಸತ್ಯದ ಮಾತದ,
ದೇವ್ರ ಮನಸ್ಸ ಭಕ್ತನ ಮನಸ್ಸು ಒಂದಾಯ್ತು ಕರ್ಸ್ಯಾರತ್ತ.
ಸತ್ಯ ಒಪ್ಪನು.
ಹೌದು.
ಯಾಕಪ್ಪ ಅಂದ್ರ ಖರೆ ಇದ್ದದಕ್ಕೆ ಖರೆ ಅಂದ್ರೆ ನಮ್ಮಪ್ಪನ ಗಂಟು ಹೋಗೋದು ಯಾಕ್ರಿ?
ಹೋಗಲ್ಲ ಹೋಗಲ್ಲ. ಹೌದು.
ಇದು ಸತ್ಯ. ಅವ್ರು ಹೇಳಿದ್ರಾಗ ಏನು ತಪ್ಪಿಲ್ಲ.
ಹೌದು.
ದೇವ್ರ ಮನಸ್ಸು ಭಕ್ತನ ಮನಸ್ಸು ಎರಡೂ ಒಂದಾದವು ಅಂದ್ರೆ ಇಂಥ ಸತ್ಯ ಸಂಘ ನಡೀತಾವ.
ನಾನು ಯಾರು, ಎಲ್ಲಿಂದ ಬಂದೀನಿ, ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಈ ಊರೊಂದು ಏನ್ ಗಳಿಸ್ಕೊಂಡು ಹೋಯ್ಬೇಕಂತ ಮಾತು ಮಾತಾಡ್ಬೇಕು.
ಹೌದಿಲ್ಲ?
ಮಾತಾಡಕತ್ರ ಧರ್ಮಕ್ಕೆ ಕೆತ್ತಿರ್ಬಾರ, ಕುಲುಕು ಕುಂದತ್ತಿರ್ಬಾರ, ಕುತ್ತಂತ ದೈವ ಹೌದು ಹೌದು ಅಂದಿರ್ಬೇಕು.
ಅದಕ್ಕೆ ಬಸವಣ್ಣ ಇವತ್ತು ಹೊತ್ತು ಮುಣುಗುತ್ತನ ಹಂಗೆ ಕಾರ್ಯಕ್ರಮ ಮಾಡಿ ಹೋಗೋದದ.
ಹೆಂಗ? ಹೌದು.
ಅದಕ್ಕೆನ್ನ ಆತ್ಮೀಯ ಬಂಧುಗಳೇ, ಆ ಇವತ್ತು ಸಂಜೀತನ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಮಗೂ ಮತ್ತು ನಮ್ಮ ಸರಜೋಡಿ ಮುದುಕ ಆಗಾವದಾವ.
ಹೆಂಗ್ರಿಪ್ಪ? ಹೌದು. ಆಗುವುದವ.
ಬಹಳ ಚಂದ ಮುತ್ಯನ ಜೋಡಿ ಹಾಡೋದದ ಇವತ್ತ.
ಹೆಂಗ? ಮುತ್ತನ ಜೋಡಿ ಮೊಮ್ಮಗನ ಕುಸ್ತಿ, ಮೊಮ್ಮಗನ ಕೂಡ ಮುತ್ತನ ಕುಸ್ತಿ.
ಹೌದಿಲ್ಲ?
ಹಂಗ ಮಾಡಿ.
ಅದಕ್ಕ ಮುದಕ ಗಡಬಡಕ್ ಬಿದ್ದು ಬಿಟ್ಟದ ಒಟ್ಟು.
ಹೆಂಗ?
ಮುದಕ ಗಡಬಡಕ್ ಬಿದ್ದತ್ತದ.
ಹೆಂಗ?
ಅವ ರಾಮಣ್ಣತನ ಏನಾರ ಪ್ರಶ್ನೆ ಕೇಳಲ್ಲ ಅವನಿಗತ್ತನ.
ನೋಡು.
ಇಲ್ಲ, ಅವನೇ ಬಂದು ಮುಂದಿನ ಸಂಧಿ ಏನ್ ಕೇಳ್ತಾನ ಕೇಳಿ, ಅದಕ್ಕೆ ದೈವದವ್ರು ಏನ್ ನಿರ್ಣಯ ಕೊಡ್ತಾರ ತಮ್ಮ ಆತನ. ಅವ ತೆಳ ಕೂತವ ಆತನ ಅಂಜಿ ಏನವನಿಗತ್ತ.
ನೋಡು.
ಅಲ್ಲ, ನಿಮ್ಮ ನಿಮ್ಮಲ್ಲಿ ಹೊಂದಾಣಿಕೆ ಇರ್ಲಿ. ಮೊದಲು ಅಂಜೋದು ಒಳಕೋದು ಒತ್ತಡ ದಂಡಿಗೆ ಇಡ್ರಿ ಅದನ್ನ.
ಹಾ,
ನಿಮ್ಮ ನಿಮ್ಮಲ್ಲಿ ಹೊಂದಾಣಿಕೆ ಇರ್ಲಿ, ಹೌದಿಲ್ಲ?
ಗೊತ್ತರೆ ಆಗಲ್ಲ ಸಾಕು. ಹೌದು.
ಅದಕ್ಕೆ ನಾ ಹತ್ತೀನಿ, ದೈವೆಲ್ಲ ಬಹಳ ಚಂದ ಉತ್ಸುಕತೆಯಿಂದ ಕೂಡಿರಿ, ಹೌದಿಲ್ಲ?
ಹೆಂಗ ಎದ್ದೋರಿ.
ಏಯ್ ಮಗನ, ಅವರೆಲ್ಲರಿಗೆ ಎಬ್ಬಿಸಿ ಕಳಿಸಿ, ನೀ ಅಲ್ಲಿಗೆ ಹೋಗಾಮಿದೆ ಅಂತಿನ.
ಓ ಮಳಿ ಮಾಡಾಗ್ಯದ ಅದಕ್ಕಂದೆ.
ಏಯ್ ಇವತ್ತು ಮಾಡ್ಲಕತ್ತಿದೆ.
ಹೌದು ಹೌದು,
ಕೆಲವೊಂದಿಟ್ಟು ಜನ ಅಂದ್ರೆ ಮಳಿ ಬರ್ತದಪ್ಪ, ಬಡಬಡ ಹಾಡ್ರಿ, ಒಂದೊಂದು ಸಂದ ಹಾಡ್ರಿ.
ಬರ್ಲಿ. ಹೌದು.
ದಯವಿಟ್ಟು ಒಂದು ಮಾತು ಹೇಳೋದದ ನಿಮ್ಗೆ, ನಾವು ನೀವೆಲ್ಲ ಮಾಡ್ಲಕತ್ತಿದಿ ಅದ್ರ ಸಂಬಂಧ.
ಏನು? ಹೌದು ಹೌದು.
ಯಾಕ್ರಿ ಇಟ್ಟೆಲ್ಲ ಖರ್ಚು ನಡೆಸಿದೆ ನಾವು ಅದ್ರ ಸಂಬಂಧ.
ನಡ್ಸೇವಿ ನಡ್ಸೇವಿ ಐ ಸಮಂಗ ಮುತ್ತೆ ಅಂದನ್ರಿ.
ಬರ್ಲಿ, ಅದು ಏನ್ ತೊಂದರೆ ಇಲ್ಲ. ಮುದಕಂದ ಅದೊಂದು ಮಾತ ಬಹಳ ಆನಂದ ಆಗ್ಯದ.
ಏನತ್ತ ಹೆಂಗ?
ಯಾಕ್ರಿ, ಜಗತ್ತದೊಳಗ ಇಂಥ ಡೊಳ್ಳಿನ ಪದ ಹಾಡುವಂತ ಕಲಾವಿದರು ಬೇಕು.
ಹೌದು.
ಎಲ್ಲರೂ ತಗೊಂಡು ರೊಕ್ಕಕ್ಕೆ ಸೇವೆ ಮಾಡೋರು ಅದಾರ. ಇವತ್ತ ಆನಂದ ಆಗ್ಯದ್ರಿ ಮಾತ, ಸತ್ಯದ ಮಾತದ.
ಹಾ, ಹೌದು
ಇವತ್ತನ ಇಲ್ಲಿ ರೊಕ್ಕನೇ ಒಯ್ಯಲ್ಲ ಅಂದನ ತಾವು ಎಲ್ಲರೂ ಕೇಳಿರಿ ಯಾಕ್ರಿ?
ಹೌದು. ಆನಂದ
ಇವತ್ತು ಲಕ್ಷ್ಮೀ ದೇವಿ ಮುಂದ ತುಂಬಿದ ಸಬದಾಗ ಮುದುಕ ಮಾತು ಕೊಟ್ಟಿದಿ, ನಾನು ಆ ರೊಕ್ಕ ತೋಳುವಂತ ಸಂದರ್ಭದೊಳಗೆ ಆರತಿ ಮಾಡಿ ಇಲ್ಲೇ ಕುಂದಿರ್ತೀನಿ. ಮಾತಿನ ಪ್ರಕಾರ ನೀವು ಜಿಗಜಿಣಿಗೆ ಅವ್ರು ಇದ್ರಪ್ಪ ಅಂದ್ರೆ ರೊಕ್ಕ ಒಯ್ಬಾರ್ದು.
ಮುದುಕಿ ಬಿಡ್ತಿತ್ತು ಕರೆ ಮನ ಮುದುಕಿ ಎಂತಕ್ಕೆದ.
ಯಾಕ್ರಿ?
ಹಾ,
ಮಾತಿನ ಪ್ರಕಾರ ನೀ ನಡ್ಕೊಳ್ಳೋವಿದ್ದೆ ಅಂದ್ರ ನೀ ರೊಕ್ಕ ಒಯ್ಬಾರ್ದು.
ಹೌದು
ಅಂದ್ರೆ ರಾಮಣ್ಣನ ಒಂದು ಪಗಾರ ನೀವು ಕೊಡ್ಬೇಡ್ರಿ, ನಾನೇ ಕೊಟ್ಟು ಕಳಿಸ್ತೀನಿ.
ಹೌದು. ನಂದರ್ಧ.
ಅವ ರಾಮಣ್ಣ ಅವ ರೊಕ್ಕ ಬೇಕಂತಂದನ, ಅವ ರೊಕ್ಕ ಏನು ಬೇಡದವನಿಗೆ ಅವನ ಪಗಾರ ಇರಲ್ಲಕ್ಕ.
ಹಾ, ನಂದರ್ಧ ಅವನಿಗೆ ಕೊಡ್ತೀನಿ.
ಹಾ, ಒಟ್ಟು ನೀವು ಮಾತ್ರ ರೊಕ್ಕ ಒಯ್ಬಾರ್ದು. ಯಾಕಂದ್ರ ಅವ್ರು ಹೇಳ್ಯಾರ ರೊಕ್ಕ ತೋಳಲ್ಲ ಅಂತ ಹೇಳಿ ಕರೆ ಸುಡ್ರಿ
ಹೌದು. ಮಾತಿ ಮಾ ಹೌದು.
ಮಾತಿನ ಪ್ರಕಾರ ಸತ್, ಹೌದಿಲ್ಲ? ಅದಕ್ಕೆ ಇರ್ಲಿ.
ಮಾತು ಹೋದ್ರೆ ಮುಗಿದು ಹೋಯ್ತು ನಮಗ.
ಹಾ, ನಮಗ ರೊಕ್ಕ ಬೇಕು. ಯಾಕಪ್ಪ ಅಂದ್ರ ನಮಗ ನೋಡ್ರಿ ಬರುವಂತ ಸಂದರ್ಭದೊಳಗೆ ಟೈಮ್ ಒಂದ್ ಸ್ವಲ್ಪ ಹೆಚ್ಚಕಮ್ಮನು ಆಗಿರ್ತಾವ, ನಂಬಲ್ಲಿ ನಡೀತದದು.
ಹೌದು ಹೌದು.
ಯಾಕಪ್ಪ ಅಂದ್ರ ಅಟ್ಟ ಕಟುತ್ರ ಹರಿಶ್ಚಂದ್ರ ಆಗಿ ಭೂಮಿ ತಲೆ ಮ್ಯಾಗ ನೀವು ಉಳಿದಿರಂದ್ರ ಇವತ್ತು ಅನ್ಕೊಂಡಂಗೆ ನಡಿಬೇಕು.
ಹಾ, ಹೌದು. ನೀನ್ ಜಾತ್ರೆ ಭಾಳ ಭರ್ಚಕ ಮಾಡ್ತೇವೆ ನಾಳೆ.
ಏಯ್
ತುಷ್ಕ ಈ ಕಡೆ.
ಅದಕ್ಕೆ ಮಗನ ಇರ್ಲಿ, ಗಡಬಡಕ್ಕ ಬೀಳಬೇಡ.
ಹೌದು.
ಯಾಕಂದ್ರ ಮಾತಿನ ಮ್ಯಾಗ ಹೋಗುವಂತ ಮನುಷ್ಯ ನಮ್ಮ ಮುದುಕದ, ಅವನಪ್ಪ ನೀವ.
ಆದ ನಮ್ಮ ಅವನೊಪ್ರಿ ಹಂಗ.
ಹಾ ಹಾ, ಮತ್ತ ಹಿಂಗೆ ಯಾಕಲ್ಲಕತ್ತಾನ ಶುದ್ಧ ತಿಳ್ಕೊಬೇಡ್ರಿ.
ಹಾ, ಹೌದು.
ಅವನಪ್ಪ ತಾವೆಲ್ಲ ಬಹಳ ಚಂದ ಕೇಳಿ ಅವ್ರು ಬಿಟ್ಟಿರ್ಬೇಕು, ನಾ ಬಿಡುದಿಲ್ಲ.
ನೀ ಬಿಡ್ಲಿಕ್ಕೂ ನಾ ಬಿಡಲ್ಲ,
ನೀ ಏನ್ ಮಾಡೋ ಹಿಂಗತಿ.
ನಾ ಎದ್ದೋಗ್ತೀನಿ.
ಆ ನಾವು ಮಾರ್ಗ ಹಾಡ್ತೇವು, ನಮ್ಮ ಸರಜೋಡಿ ಕಲಾವಿದರು ಮಾರ್ಗ ಹಾಡಿದ್ರು.
ಅವನು ಸರ್ ಹಾಡ್ತಾರಪ್ಪ.
ನಾವು ಏನ್ ಹಾಡಿದೆವು, ಕೊನೆಗೆ ಮಾರ್ಗ ಮುಗಿಯುವಂತ ಸಂದರ್ಭದೊಳಗ ಮಾತಿಲೇ ಹೇಳ್ಯಾನ ಮಾಳಪ್ಪ, ಕವಿತ್ ಕಟ್ಟ್ಯಾನ ಬುಳ್ಳಪ್ಪ.
ಹೌದು. ಏನಪ್ಪ? ಹಾ, ಹೌದು ಹೌದು
ಯಾಕ್ರಿ? ಮಾತಿಲೆ ಹೇಳ್ಯಾನ ಮಾಳಪ್ಪ, ಕವಿತ್ ಕಟ್ಟ್ಯಾನ ಬುಳ್ಳಪ್ಪ.
ಹೌದು
ಹಿಂಗ ನಮ್ಮಲ್ಲಿ ಅದ.
ಹೌದು.
ತಂದಿ ಹೇಳ್ದ, ಮಗ ಕವಿತ್ ಬರ್ದ.
ಮಗ.
ಏನಾದ್ರೂ ನಮ್ಮಲ್ಲಿ ಹೋದ್ರ ಹಿರಿಯರು ಹೇಳ್ತಾರ ಬೆಡಗಿನ ಹಾಡತ್ತೆ ನಮ್ಮಲ್ಲಿ ಸಿಗ್ತಾವ ತಮ್ಮ, ಇದು ನಮ್ಮ ಸಂಪ್ರದಾಯ ಅದ.
ಹೌದು ಹೌದು.
ಯಾಕ್ರಿ? ಅಚ್ಚ ಕಡೆ ಲಕ್ಷ್ಮಣನ್ನು ಹಾಡ್ದ, ಮಾತಿಲೆ ಹೇಳ್ಯಾನ ಮಾದಣ್ಣ, ಕವಿತ್ ಕಟ್ಟ್ಯಾನ ಅಮ್ಮಣ್ಣ.
ಏನಂತ ಹಾಡ್ಯಾರ? ಅಮ್ಮಣ್ಣ ಅಮ್ಮಣ್ಣ.
ಯಾಕ್ರಿ?
ಹ್ಞೂ,
ನೀ ಮಾದೇವನೇ ಮಾಧುಲಿಂಗ ನಾ ಕಬಲು ಕೊಡುದಿಲ್ಲ.
ಹೌದು
ಇಲ್ಲಿ ಮಾಯದ ಮಗ ಅಂದಾರ, ಮಗ ಆಗಿ ಮರ್ತಕ್ಕ ಬಂದಾನ.
ಹೌದು ಹೌದು.
ಏನ ಮಗನಕ್ಕಿಂತ ತಂದಿ ದೊಡ್ಡಾವೋ, ಏನ ತಂದಿ ಕಿತ್ತ ಮಗ ದೊಡ್ಡಾವೋ?
ತಂದಿ ಇಷ್ಟೇ.
ಮಗನಕ್ಕಿಂತ ತಂದೆ ದೊಡ್ಡವ, ಏನು ತಂದಿಕ್ಕಿಂತ ಮಗ ದೊಡ್ಡವ?
ಹೌದು.
ಹಂಗಾದ್ರ ಮಗ ತಂದಿಗೆ ಏನು ಹೇಳ್ದ, ತಂದೆ ಅಂತ ಏನು ಬರದಿಟ್ಟ.
ಹೌದು, ನೀವು ಹಾಡಿದ್ರದಾಗೆ.
ನೀವು ಹಾಡಿದ್ರದಾಗೆ
ಹೌದು.
ಯಾಕ್ರಿ ತನ್ ಯಾರು ಮಗಾನೇ ಕೂತು ತಂದಿಗೆ ಹೇಳ್ಯಾನತ್ತ.
ಹೌದು. ನೋಡು.
ಹಿಂಗ ನೀವು ಹಾಡಿದ್ರಾಗೆ ಅದ.
ಹಾ ಹಾ ಹೌದು.
ಆ ಹೊತ್ತು ಮುಣುಗುತ್ತನ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀದದ.
ಹೌದು.
ಯಾರೇ ಒಬ್ರು ಕಮಿಟಿ ಅವ್ರು ಬಂದು ತಮ್ಮ ಹಿಂಗಿಂಗೆ ನಡ್ಸ್ರಿ ಅಂತಂದ್ರ ಹಂಗ ನಡ್ಸೋದದ. ಯಾರೇ ಒಬ್ರು ಬಂದು ಏನ್ ನಿರ್ಣಯ ಹೇಳೋರದ್ರಿ ಹೇಳ್ರಿ.
ಮಾತಾಡ್ರಿ, ಹಾಡ್ರಿ ಅಂದ್ರ ಹಾಡಕ್ ಸಹಿ, ಮಾತಾಡ್ರಂದ್ರ ಮಾತಾಡ್ತೀವಿ ಎರಡು ಮಾತ.
ಏಯ್ ಹಾ, ಯಾರು ಹೇಳೋರದ್ರಿ? ಇದ್ರ ಭದ್ರನೇನ್ರಿ?
ಇದ್ರ ಬಿದ್ರ ಅಲ್ರಿ. ಹಾ ಕುಸ್ತಿ.
ಹಾ, ಇರ್ಲಿ, ಇದ್ರ ಭದ್ರನ ನಡೀಲಿ ಅಂದಾರ.
ಹೌದು.
ದೈವೆಲ್ಲ ಕೂಡಿ ಹಾ ಹಾ ಇರ್ಲಿ.
ಹಾ
ಇವತ್ತು ಅವರು ಹಿರಿಯರು ಅಲ್ಲಕತ್ತಾರ, ಕೂಡ್ಸಿದೆ ನಿಮ್ಮಿಬ್ಬರಿಗೆ ಅದ್ರ ಕಾಲಾಗೆ ಕೂಡಿಸಿದೆವು.
ಏನತ್ತ? ಹೌದು.
ತಮ್ಮ ಕುಸ್ತಿ ಬೇಸಿನೇ ಆಲತ್ತಾರ ಅವರು.
ಅವ್ರ ಸಾಹೇಬ್ರು ನಿಂತಾರ ನೋಡ್ರಿ, ಅವರು ಅದೇ ಎಲ್ಲಕತ್ತಾರ, ಕುಸ್ತಿ ನಡೀಲತ್ತಾರ.
ಇರ್ಲಿ, ತುಮಶಾನ ಹೊತ್ತು ಮುಣುಗುತನ ಬಹಳ ತುಮಶಾನ ಆತವ, ಅರ್ಬಟ್ಲೆ ಆತವ.
ಹೌದು.
ತಾವೆಲ್ಲ ದೈವ ಕೂಡಿ ಏ ತಮ್ಮ ಇನ್ನೊಂದು ಕೇಳಿದಿದ್ರ ಸಂಗಟ ಇನ್ನೊಂದು ಕೂಡ ಅಂತೇಳಿ ಜೋರಾದ ತಾಳಿ ಹೊಡೆದ್ರಪ್ಪ ಅಂದ್ರೆ ಇನ್ನೊಂದು ಪ್ರಶ್ನೆ ಮುದುಕೋಗಿ ಕೇಳೋದ ನಾ ಆತ್ಮೀಯ.
ಕೂಡಿ ಇದು ತಾಳಿ ಹೊಡ್ರಿ, ತಾಳಿ. ಹಾ ತಾಳಿ ಆಲಾಯ್.
ಹಾ
ಹೌದು, ಮೊದಲು ರೊಕ್ಕ ತೋರಿ ಪಾಪಡಿ.
ಬರ್ ಏಯ್ ಜಟ್ಟಪ್ಪಣ್ಣ ಅರವತ್ತು ಸಾಕು ಯಾವ ಬಸಣ್ಣ?
ಮರಗ ದುರ್ಗ ದ್ಯಾಮ ಲಕ್ಕ ಶಟ್ಗೆ ಓಸೋರ್ ಮನಿ ಒಳಗೆ ಎಣ್ಣೆ ಹುಟ್ಲಿ.
ಹೇ ಮಗನ,
ತೂಸಿಗ
ಅಲ್ಲೋ ನೂರು ರೂಪಾಯಿ ಆಯರ್ ಮಾಡ್ಯಾರ ಹಿಂಗೆ ಹಂಗ ಹೋ ಬಸಣ್ಣ
ತೂಸಿ ಇಲ್ರಿ, ಪಾಶದ ಬತ್ತಂದ್ ಗಂಡ ಗಂಡ ಆತಾವ್ರಿ.
ಹಿಂಗತ್ರಿ.
ಹೌದ್ ಹೌದು ಹೌದ್ ಹೌದು.
ಇರ್ಲಿ, ಇವೆಲ್ಲ ದೇವ್ರ ಹೆಸರು ಯಾವಾಗ ಬಾಯ್ಪಾಟ್ ಮಾಡಿದೆ ಓ ಬಾಬಾ?
ನಾವ್ ಹೇಳೋರು ಅದೇವ್ರಿ, ಹೇಳೋರು. ಹೌದು
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಒಂದು ಸಿದ್ಧಾಟಿಗೆ ಮಾತು ಕೇಳೋದದು ಮುತ್ಯಾಗ ಬಹಳ ಚಂದದ.
ಹೌದು. ಹೆಂಗ್ರಿಪ್ಪ? ಏನು ಹೆಂಗ್ರಿಪ್ಪ?
ನಮ್ಮಲ್ಲಿ ಎಷ್ಟೋ ಮಠ ಮನೆ ಒಳಗುನು ನುಡಿ ಆತಾವ, ಈ ಕಡೆ ಅಂಶದ ಮುತ್ಯಾನ ಮಠ ಮನೆ ಒಳಗುನು ನುಡಿ ಆತಾವ.
ಆತವ್ರಿಪ್ಪ. ಹೌದು.
ಹೆಚ್ಚಕಮ್ಮ ನಾಡ ಮ್ಯಾಗ ಎಲ್ಲಿತನ ದೇವರದಾವ ಅಲ್ಲಿತನ ನುಡಿ ಆತಾವ.
ಆತವ್ರಿ ಬಾಬಾ.
ಯಾಕ್ರಿ ನುಡಿ ಆಗುವಂತ ಪದ್ಧತಿ ಅದ.
ಹೌದು ಹೌದು.
ಆ ತಮಗೆಲ್ಲ ಗೊತ್ತಿದ್ದಂಗ ಕಲ್ಲೂರು ಕಡಿ ಮಠದೊಳಗುನು ನುಡಿ ಆತಾವ.
ಹೌದು.
ಕಲ್ಲೂರಾಗ ಕಲ್ಲೂರಾಗ ನುಡಿ ಆಗ್ಬೇಕಾದ್ರ
ಹಾ ಹೌದು.
ಅರಿಕೇರಿ ಅರಮನಿ, ಬೇವ್ರಿಗೆ ಗುರುಮನಿ, ಮಾಯಿ ಮಕಣ ಪುರುಷ ಸ್ಥಾನ ಗದ್ದಿಗಿ.
ಹೌದು
ಯಾಕ್ರಿ ಅರಿಕೇರಿ ಅರಮನಿ, ಬೇವರಿಗೆ ಗುರುಮನಿ, ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿಗಿ.
ಹೌದು ಹೌದು ಹೌದು. ಹಾ ಹೌದು.
ಹಾರ್ಲಕ್ಕ ಕಾಮನ ಬೂದಿ ಅಲ್ಲ, ಬಿಡ್ಲಕ್ಕ ರಾಮನ ಬಾಣ ಅಲ್ಲ.
ಹಾ ಹೌದು.
ಎಲ್ಲಿ ನುಡಿ ಮಾಡೋಕ್ಕಿಂತ ಮೊದಲ ಕಲ್ಲೂರು ಕಡಿಮಠದಾಗ ಆತವ.
ಎಲ್ಲಿ? ಹೌದು.
ಅರಕೇರಿ ಅರಮನಿ ಟೀಕದ ಮಾತು, ಮಠಮನಿ ಅದ.
ಹಾ ಹೌದು. ಹೌದು.
ಬೇವರಿಗೆ ಗುರುಮನಿ ಅನ್ಯಾಲೆಕ್ಕ ಅಭ್ಯಂತರ ಇಲ್ಲ, ಮಠಮನಿ ಅದ.
ಹೌದು. ಹಾ ಹಾ ಹೌದು.
ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿಗಿ ಗುರುವಿನ ಮನಿ, ಗುರು ನೆನೆಸಿದ್ದದ, ಅನಲೆಕ್ಕ ಅಭ್ಯಂತರ ಇಲ್ಲ.
ಹೌದು. ಹೌದು.
ರಾಮ್ ಬಿಡ್ಲಕ್ಕ ರಾಮನ ಬಾಣಲ್ಲ, ಹಾರ್ಲಕ್ಕ ಕಾಮಾನನ ಬೂದೆಲ್ಲ ಅಂತ ಹೇಳಿ ನುಡಿ ಮಾಡೋಕ್ಕಿಂತ ಮೊದಲು ಅತ್ತಾರಲ್ಲ, ಇದು ಎದಕ್ಕೆ ಹೊಂದಿಸತ್ತಾರ, ಯಾಕ ಕಲ್ಲೂರು ಮಠ ಮನ್ಯಾಗ ಇದು ಅತ್ತಾರ?
ಇಷ್ಟೇ, ಏನ್ ಅಡ್ಡಿಲ್ಲ. ಹಿಂಗಂದ್ರ ಕುಲಾನೆ ಹಂಗಮ್ಮ.
ಇಂತಮ ಇದು ಇಂಥದಕ್ಕೆ ಹೊಂದಿಸತ್ತಾರ.
ಹೌದು, ಹಾ,
ನಾ ಹೌದು ಅನ್ನೋದಕ್ಕಿಂತ ಮೊದಲ ಕುತ್ತಂತ ದೈವ ಹೌದಂದ್ರ ನಾ ಅದಕ್ಕೆ ತಪ್ಪನ್ನು ಮಗನೇ ನಾ ಅಲ್ಲ.
ದೈವ. ಹೌದು, ತಾಳಿ ಕೊಟ್ರು ಮುಗಿದು ಹೋಯ್ತು.
ಉತ್ತರ ಮುದುಕ ನೀ ನನಗೆ ಹೇಳೋದು ಬೇಕಾಗಿಲ್ಲ, ಕುತ್ತಂತ ದೈವಕ್ಕೆ ಉತ್ತರ ಹೇಳಬೇಕಾಗ್ಯದ.
ತಲೆ ಜಾಡಿಸಿ ಬಿಡು ಮುದುಕ.
ಹಾ, ಏ ದೈವ ಸಿದ್ದು ಅವ ಹೇಳಿದ್ದು ಹೌದತ್ ಹೇಳಿ ದೈವೆಲ್ಲ ಟಾಳಿ ಕೊಟ್ಟು ಶಬಾಷ್ಗಿರಿ ಕೊಟ್ರ, ದೈವದ ಜೋಡಿ ನಂದು ಒಂದು ಟಾಳಿ ನಿನಗೆ ಈ ಮುದುಕೋಗು ಕೊಡ್ತೀನತ್ತ ಮತ್ತೊಮ್ಮೆ ಮಗದ ವಿನಂತಿ ಮಾಡಿಕೊಂಡು.
ಹೌದು,
ಇನ್ನ ಮುಂದೆ ಬಹಳ ರಂಗಿ ಇರ್ತದ್ರಿ.
ಇನ್ನು ಮೇಲಾದ್ರಿ ಚಾಲು ಮುದುಕೊಂಡು
ಇದು ಈಗ ನಾಂದಿ ಚಲೋ ಆಗ್ಯದ, ಮುಂದಿನ ಸಂದಿಗೆ ಅದಾವ ಮತ್ತೆ ಬೇರೆ ಬೇರೆ ನೀನ, ಹೌದಿಲ್ಲ?
ಮುದುಕ್. ಹೌದು,
ಹಾ,
ಪತ್ರೋಳಿ ಕಲೆ ಆಗ್ಬೇಕಲ್ರ, ಸಾವಿರ ಪತ್ರೋಳಿ
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರಿಜೋಡಿ
ಹಾಡಿ ಮುತ್ಯಾಗ.
ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕುತ್ತಾಲಿಸ್ಬೇಕಾಗಿ ದೈವಕ್ಕೆ ವಿನಂತಿ.
ಹೌದು ಹೌದು.